ಜಿಂದಾಬಾದ್ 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 ಜಿಂದಾಬಾದ್. ಏನೇ ಬರಲಿ ಏನೇ ಬರಲಿ ಏನೇ ಬರಲಿ, ಕಾರ್ಮಿಕರಿಗೆ ವಂಚನೆ ಮಾಡ್ತಕ್ಕಂಥ ಸಂತೋಷ್ ಲಾಡ್ಗೆ ಹೇಳಿ, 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 ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಲೂಟಿ ಹೊಡೆಯುವ ಸಂತೋಷ್ ಲಾಡ್ಗೆ ಹೇಳಿ, ಕಾರ್ಮಿಕರ ಹಣವನ್ನು ಲೂಟಿ ಹೊಡೆಯುವ ಸಂತೋಷ್ ಲಾಡ್ಗೆ ಹೇಳಿ. 19 ಸೌಲಭ್ಯಗಳನ್ನು, 19 ಸೌಲಭ್ಯಗಳನ್ನು, 19 ಸೌಲಭ್ಯಗಳನ್ನು, ಮನೆ ಕಟ್ಟ ಸಹಾಯಧನ, ಮನೆ ಕಟ್ಟಲು ಸಹಾಯಧನ, ಏನೇ ಬರಲಿ ಏನೇ ಬರಲಿ, ಕಟ್ಟಡ ಕಾರ್ಮಿಕರ ಬೆವರು ಸುರಿಸಿರುವ ಹಣವನ್ನು ಲೂಟಿ ಹೊಡೆಯುವ ಸಂತೋಷ್ ಲಾಡ್ಗೆ ಹೇಳಿ, ಕಟ್ಟಡ ಕಾರ್ಮಿಕರ ಹಣವನ್ನು ಲೂಟಿ ಹೊಡೆಯುವ ಸಂತೋಷ್ ಲಾಡ್ಗೆ ಹೇಳಿ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಏನೇ ಬರಲಿ ಏನೇ ಬರಲಿ, ಜಿಂದಾಬಾದ್ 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 ಜಿಂದಾಬಾದ್. ಕಟ್ಟಡ ಕಾರ್ಮಿಕರ ಬೆವರು ಸುರಿಸಿರುವ ಹಣವನ್ನು ತಿನ್ನುವ ಸಂತೋಷ್ ಲಾಡ್ಗೆ ಹೇಳಿ, ಕಟ್ಟಡ ಕಾರ್ಮಿಕರ ಬೆವರು ಸುರಿಸಿರುವ ಹಣವನ್ನು ತಿನ್ನುವ ಸಂತೋಷ್ ಲಾಡ್ಗೆ ಹೇಳಿ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಏನೇ ಬರಲಿ ಏನೇ ಬರಲಿ ಏನೇ ಬರಲಿ ಏನೇ ಬರಲಿ. ಇಡೀ ರಾಜ್ಯಾದ್ಯಂತ ಇವತ್ತು ನಮ್ಮ ಕಟ್ಟಡ ಕಾರ್ಮಿಕರ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಇದೆ. ಎದಕ್ಕಿದೆ ಅಂದರೆ ನಮ್ಮ ಸೌಲಭ್ಯಗಳಿಂದ ಸಂತೋಷ್ ಲಾಡ್ ವಂಚನೆ ಮಾಡ್ತಾರೆ. ಇವತ್ತು 19 ಬೇಡಿಕೆಗಳಿದ್ದರೂ ಸಹ, ಅದು ಆದೇಶವಾದರೂ ಸಹ, ಅದರಲ್ಲಿ ಇರ್ತಕ್ಕಂಥ ಹಣವನ್ನು ಲೂಟಿ ಹೊಡಿತಕ್ಕಂಥ ಸಂತೋಷ್ ಲಾಡ್. ಇವತ್ತು ನಾವು ಬೀದಿಗಿಳಿದು ಪ್ರತಿಭಟನೆ ಮಾಡ್ತೀವಿ ಅಂದರೆ, ನಮ್ಮ ಸೌಲಭ್ಯಗಳನ್ನು ನಾವು ಪಡ್ಕೋಬೇಕಂತ. ಇದು ಸಿದ್ದರಾಮಯ್ಯನ ರೊಕ್ಕಲ್ಲ, ನರೇಂದ್ರ ಮೋದಿ ರೊಕ್ಕಲ್ಲ, ನಾವು ಬೆವರು ಸುರಿಸಿದ ಹಣ. ಏನಿಂತ ಬಿಲ್ಡಿಂಗ್ ಕಟ್ಟಿರ್ತಾನೆ ಓನರು, 1% ಚೆಸ್ ಹಣ ಆ ಓನರ್ ಕಟ್ಟಿರ್ತಾನೆ ನಮ್ಮ ಮಂಡಳಿಗೆ. ಆ ಹಣವನ್ನು ನಾವು ಕೇಳಿದರೆ ಇವತ್ತು ಲೂಟಿ ಹೊಡಿತಕ್ಕಂಥ ಸಚಿವ ಸಂತೋಷ್ ಲಾಡ್ ಒಂದು ಬಾರಿ ಆಗಿದ್ದ 2013ರಲ್ಲಿ ಸಚಿವರಾಗಿದ್ದರು, ಇದೇ ರೀತಿ ಮಾಡಿದರು. ಇದೇ ಹುದ್ದೆ ತಗೋಬೇಕಂತೇಳಿ ಸಚಿವ ಸ್ಥಾನ ಸೇರಿದ ಮರುದಿನವೇ 7 ಕೋಟಿಯನ್ನ ಹಣವನ್ನು ಲೂಟಿ ಹೊಡೆದಾರೆ. 7 ಕೋಟಿ ಹಣ ಸಚಿವವಾಗಿ 3 ತಿಂಗಳಲ್ಲಿ. ಮಾಧ್ಯಮ ಮಿತ್ರರೇ, ನಾನು ನಿಮಗೆ ಹೇಳೋದಿಷ್ಟೇ, ನಮ್ಮ ಕಟ್ಟಡ ಕಾರ್ಮಿಕರು ಶ್ರಮಜೀವಿಗಳು 2 ವರ್ಷ ಮದುವೆ ಸಹಾಯಧನ ಬಂದಿಲ್ಲ, ಪಿಂಚಣಿ ಬಂದಿಲ್ಲ, ವೈದ್ಯಕೀಯ ಚಿಕಿತ್ಸೆ ಬಂದಿಲ್ಲ, ಸ್ಕಾಲರ್ಶಿಪ್ ಬಂದಿಲ್ಲ, ಮನೆ ಕಟ್ಟಲು ಸಹಾಯಧನ ಇಲ್ಲ, ಯಾವುದೇ ರೀತಿಲಿ. ಆಮೇಲೆ ಯಾವುದೋ ವೃದ್ಧಾಪ್ಯ ವೇತನ ಬಂದಿಲ್ಲ. 19 ಸೌಲಭ್ಯಗಳಲ್ಲಿ ಬರದೆ 4 ಸೌಲಭ್ಯಗಳು, ಇನ್ನು 15 ಸೌಲಭ್ಯಗಳು ಮಂಗಮಾಯಾಗ್ಯವೆ. ಸರ್ಕಾರದ ಆದೇಶ, ಮಂಡಳಿ ಕಟ್ಟಡ ಕಾರ್ಮಿಕರ ಮಂಡಳಿ ಸುತ್ತೋಲೆ ಇದ್ದರೂ ಸಹ ಇವತ್ತು ನಮ್ಮ ಕಾರ್ಮಿಕರಿಗೆ ಮೋಸ ಮಾಡುತ್ತಾರೆ ಸಂತೋಷ್ ಲಾಡ್. ಸಿದ್ದರಾಮಯ್ಯನವರೇ, ನಿಮಗೆ ಇದು ಎಚ್ಚರಿಕೆ ಅಂತ ಕೊಡ್ತಾ ಇದೀವಿ. ನಾಳೆ ಮುಂಜಾನೆ, ನಾಳೆ ದಿನ ನೀವೇನಾದರೂ ಇದೇ ರೀತಿ ನಮ್ಮ ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂಥ ವಿಚಾರ ಗೊತ್ತಾದರೆ, ಇದೇ ರೀತಿ ಮುಂದುವರ್ಕಂತ ಹೋದರೆ ನಿಮ್ಮ ವಿರುದ್ಧ ಹೋರಾಟ ಮಾಡೋದು ಅನಿವಾರ್ಯವಂತೇಳಿ ನಾವು ಇವಾಗ ನಮ್ಮ ಕಾರ್ಮಿಕ ನಿರೀಕ್ಷಕರಿಗೆ ನಾವೊಂದು ಮನವಿ ಪತ್ರ ಕೊಡ್ತಾ ಇದೀವಿ. ಇದನ್ನ ಕೂಡಲೇ ಸರ್ಕಾರಕ್ಕೆ ತಲುಪಿಸ್ಬೇಕಂತೇಳಿ ಈ ಮೂಲಕ ಬರೀ ಹೆಣ್ಮಕ್ಳು ಬನ್ನಿ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ಗೆ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ಗೆ, ಕಟ್ಟಡ ಕಾರ್ಮಿಕರಿಗೆ ಸೌಲಭ್ಯಗಳಿಂದ ವಂಚಿತ ಮಾಡುವ ಕಟ್ಟಡ ಕಾರ್ಮಿಕ ಸಂತೋಷ್ ಲಾಡ್ಗೆ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ಗೆ, ಕಟ್ಟಡ ಕಾರ್ಮಿಕರ ಮಂಡಳಿ ಲೂಟಿ ಹೊಡೆಯುವ ಸಂತೋಷ್ ಲಾಡ್ಗೆ ಧಿಕ್ಕಾರ, ಧಿಕ್ಕಾರ. ಸಂತೋಷ್ ಲಾಡ್ಗೆ ಧಿಕ್ಕಾರ, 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 ಧಿಕ್ಕಾರ. ಕಾರ್ಮಿಕ ಮಂಡಳಿಯಲ್ಲಿ ಹಣ ಇರ್ತಕ್ಕಂಥ ಲೂಟಿ ಹೊಡೆಯುವ ಸಂತೋಷ್ ಲಾಡ್ಗೆ ಧಿಕ್ಕಾರ. ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಲೂಟಿ ಹೊಡೆಯುವ ಸಂತೋಷ್ ಲಾಡ್ಗೆ ಧಿಕ್ಕಾರ. ಏನೇ ಬರಲೆ, ಏನೇ ಬರಲೆ, ಜಿಂದಾಬಾದ್, ಜಿಂದಾಬಾದ್,
CITU ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
CITU ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
CITU ಜಿಂದಾಬಾದ್.
ಸುಳ್ಳು ಹೇಳುವ ಸಂತೋಷ್ ಲಾಡ್ಗೆ ಧಿಕ್ಕಾರ. ಸುಳ್ಳು ಹೇಳುವ ಸಂತೋಷ್ ಲಾಡ್ಗೆ ಧಿಕ್ಕಾರ. ಕಾರ್ಮಿಕರಿಗೆ ವಂಚನೆ ಮಾಡುವ ಸಂತೋಷ್ ಲಾಡ್ಗೆ ಧಿಕ್ಕಾರ. ಕಾರ್ಮಿಕರಿಗೆ ವಂಚನೆ ಮಾಡುವ ಸಂತೋಷ್ ಲಾಡ್ಗೆ ಧಿಕ್ಕಾರ. ಧಿಕ್ಕಾರ, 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 ಧಿಕ್ಕಾರ! ಜಿಂದಾಬಾದ್, ಜಿಂದಾಬಾದ್!
CITU ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
CITU ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
CITU ಜಿಂದಾಬಾದ್!
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ!
ಒಗ್ಗಟ್ಟಿರಲಿ! ಒಗ್ಗಟ್ಟಿರಲಿ! ಒಗ್ಗಟ್ಟಿರಲಿ!
ಮನಿ ಕಟ್ಟಕ್ಕೆ 10 ಲಕ್ಷ ಕೊಡಲೇಬೇಕು. ಮನಿ ಕಟ್ಟಕ್ಕೆ
10 ಲಕ್ಷ.
ಮನಿ ಕಟ್ಟಲು, ಮನಿ ಕಟ್ಟಲು,
10 ಲಕ್ಷ ರೂಪಾಯಿ ಕೊಡಲೇಬೇಕು.
ಮನಿ ಕಟ್ಟಲು
10 ಲಕ್ಷ ಕೊಡಲೇಬೇಕು.
ಕಟ್ಟಡ ಕಾರ್ಮಿಕರಲ್ಲಿ ಹಣ ಇರ್ತಕ್ಕಂಥ ಯಾರದು ಯಾರದು?
ನಮ್ಮದು, ನಮ್ಮದು.
ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಹಣ ಇರ್ತಕ್ಕಂಥ ಯಾರದು ಯಾರದು?
ನಮ್ಮದು, ನಮ್ಮದು.
ಕಟ್ಟಡ ಕಾರ್ಮಿಕರ ಮಂಡಳಿ ಹಣ ಯಾರದು ಯಾರದು?
ನಮ್ಮದು, ನಮ್ಮದು.
ಕಟ್ಟಡ ಕಾರ್ಮಿಕರ ಹಣ ಇರ್ತಕ್ಕಂಥ ಮಂಡಳಿ ಯಾರದು ಯಾರದು?
ನಮ್ಮದು, ನಮ್ಮದು.
ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಯಾರದು ಯಾರದು?
ನಮ್ಮದು, ನಮ್ಮದು.
ಧಿಕ್ಕಾರ, ಧಿಕ್ಕಾರ!
ಸಂತೋಷ್ ಲಾಡ್ಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಸಂತೋಷ್ ಲಾಡ್ಗೆ ಧಿಕ್ಕಾರ!
ಕಾರ್ಮಿಕರಿಗೆ ವಂಚನೆ ಮಾಡುತ್ತಿರುವ ಸಂತೋಷ್ ಲಾಡಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಲೂಟಿ ಹೊಡಿತ ಸಚಿವರಿಗೆ ಧಿಕ್ಕಾರ! ಕಾರ್ಮಿಕ ಸಚಿವರಿಗೆ ಧಿಕ್ಕಾರ! ಕಾರ್ಮಿಕ ಸಚಿವರಿಗೆ ಧಿಕ್ಕಾರ! ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಯಾರದು ಯಾರದು? ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಯಾರದು ಯಾರದು? ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಸ್ಕಾಲರ್ಶಿಪ್ ಕೊಡದ ಸಂತೋಷ್ ಲಾಡಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಮಕ್ಕಳಿಗೆ ಸಹಾಯಧನ ಕೊಡತಕ್ಕಂಥ ಸಂತೋಷ್ ಲಾಡಿಗೆ ಧಿಕ್ಕಾರ! ಮದುವೆ ಸಹಾಯಧನ ಕೊಡ್ತಕ್ಕಂಥ ಸಂತೋಷ್ ಲಾಡಿಗೆ ಧಿಕ್ಕಾರ! ಸುಳ್ಳು ಹೇಳುತ್ತಿರುವ ಸಂತೋಷ್ ಲಾಡಿಗೆ ಧಿಕ್ಕಾರ! ಸುಳ್ಳು ಹೇಳುತ್ತಿರುವ ಸಂತೋಷ್ ಲಾಡಿಗೆ ಧಿಕ್ಕಾರ! ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಸುಳ್ಳು ಹೇಳುವ ಸಂತೋಷ್ ಲಾಡಿಗೆ ಧಿಕ್ಕಾರ!
ನಮಸ್ತೆ ಅಣ್ಣ.
ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಧಿಕ್ಕಾರ!
ಅಣ್ಣ ನಮಸ್ತೆ. ಅಣ್ಣ ಹ್ಞೂ ಅಣ್ಣ.
ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಧಿಕ್ಕಾರ! ಕಾರ್ಮಿಕರಿಗೆ ವಂಚನೆ ಮಾಡುತ್ತಿರುವ ಸಂತೋಷ್ ಲಾಡಿಗೆ ಧಿಕ್ಕಾರ! ಏನೇ ಬರಲಿ, ಏನೇ ಬರಲಿ, ಜಿಂದಾಬಾದ್, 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 ಜಿಂದಾಬಾದ್! ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಏನೇ ಬರಲಿ, ಏನೇ ಬರಲಿ, ಮದುವೆ ಸಹಾಯಧನ ಕೊಡದ ಸಂತೋಷ್ ಲಾಡಿಗೆ ಧಿಕ್ಕಾರ! ಮದುವೆ ಸಹಾಯಧನ ಕೊಡ್ತಾರೆ ಸಂತೋಷ್ ಲಾಡಿಗೆ ಧಿಕ್ಕಾರ! ಫೈಲ್ ಪೆಂಡಿಂಗ್ ಇಡುವ ಸಂತೋಷ್ ಲಾಡಿಗೆ ಧಿಕ್ಕಾರ! ಫೈಲ್ ಇತ್ಯರ್ಥ ಮಾಡುತ್ತಿರುವ ಸಂತೋಷ್ ಲಾಡಿಗೆ ಧಿಕ್ಕಾರ! ಸೌಲಭ್ಯಗಳನ್ನು ಕೊಡದಿರತಕ್ಕಂಥ ಸಂತೋಷ್ ಲಾಡಿಗೆ ಧಿಕ್ಕಾರ! ಸರ್ಕಾರಂತೆ ಸರ್ಕಾರ,
ಸರ್ಕಾರ.
ಕಾನೂನಂತೆ ಕಾನೂನು,
ಅವರಪ್ಪನಂತೆ ಕಾನೂನು,
ಸರ್ಕಾರಂತೆ ಸರ್ಕಾರ,
ಅವರಪ್ಪನಂತೆ ಕಾನೂನು.
ಸುಳ್ಳು ಹೇಳತಕ್ಕಂತ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾರ್ಮಿಕರಿಗೆ ವಂಚನೆ ಮಾಡ್ತಕ್ಕಂತ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾರ್ಮಿಕರಿಗೆ ವಂಚನೆ ಮಾಡ್ತಕ್ಕಂತ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾರ್ಮಿಕರಿಗೆ ವಂಚನೆ ಮಾಡ್ತಕ್ಕಂಥ ಸರ್ಕಾರ ಕೇಳಿ ಧಿಕ್ಕಾರ. ನಮ್ಮ ಕೂಡ್ಲಿಗಿ ತಾಲೂಕು ಕಾರ್ಮಿಕ ಆಫೀಸಿನಲ್ಲಿ ಮಧ್ಯವರ್ತಿಗಳ ಹಾವಳಿ ಭಾಳ ಇದೆ ಮತ್ತು ಅದನ್ನು ತಡೆಗಟ್ಟಬೇಕಂತೇಳಿ ನಾವು ಡಾಟಾ ಎಂಟ್ರಿ ಮೂಲಕ ಕಾರ್ಮಿಕ ನಿರೀಕ್ಷಕರಿಗೆ ಈ ಮಾಧ್ಯಮದ ಮೂಲಕ ಗಮನಕ್ಕೆ ತರ್ತಾ ಇದೀವಿ. ಈ ಮಧ್ಯವರ್ತಿಗಳ ಹಾವಳಿಯನ್ನು ಕೂಡಲೇ ತಪ್ಪಿಸದಿದ್ದರೆ ಕೂಡ್ಲಿಗಿ ಕಾರ್ಮಿಕ ನಿರೀಕ್ಷಕರ ವಿರುದ್ಧ ಕೂಡ್ಲಿಗಿ ತಾಲೂಕು ನಮ್ಮ ಕಟ್ಟಡ ಕಾರ್ಮಿಕರು ಏನಾದರೆ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ. ನಿಮಗೇನಾದರೂ ಸಲಹೆ ಪಲಯ ಬೇಕಂದರೆ ನಮ್ಮ ಕಟ್ಟಡ ಕಾರ್ಮಿಕರ CIT office ಇದೆ. ಬೋಗಸ್ ಕಾರ್ಡ್ಗಳು ಕೂಡ್ಲಿಗಿ ತಾಲೂಕಿನಲ್ಲಿ ಭಾಳ ಆಗ್ತದವೆ, ಮಧ್ಯವರ್ತಿಗಳ ಅವಳಿ ಭಾಳ ಇದೆ. ಅವನ್ನ ತಡೆಗಟ್ಟದಿದ್ದರೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ನಿರೀಕ್ಷಕರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ. ಇದನ್ನು ನೀವು ಅವ್ರ ಗಮನಕ್ಕೆ ತಂದರೆ ಒಳ್ಳೆಯದು ಅಂತ ಅನ್ನಿಸ್ತದೆ. ನಾವು ಇದ್ರಾಗ ಹಾಲಿ ಮೆನ್ಷನ್ ಮಾಡೀವಿ. ಇದನ್ನು ಎಚ್ಚರಿಕೆ ಅಂತ ತಿಳ್ಕೊಳ್ರಿ, ಇಲ್ಲಾಂದರೆ ಸೂಕ್ಷ್ಮವಾಗಿ ಹೇಳಿರೋದು ಅಂತ ತಿಳ್ಕೊಳ್ರಿ. ನಿಮ್ಮ ವಿರುದ್ಧ, ನಿರೀಕ್ಷಕರ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ. ಇದನ್ನು ಎಚ್ಚರಿಕೆ ಅಂತ ತಿಳ್ಕೊಳ್ರಿ ಮತ್ತು ಸಲಹೆ ಅಂತ ತಿಳ್ಕೊಳ್ರಿ. ಅತಿ ಶೀಘ್ರದಲ್ಲೇ ಬೋಗಸ್ ಕಾರ್ಡ್ಗಳನ್ನು ತೆಗಿಬೇಕು ಮತ್ತು ಬೋಗಸ್ ಕಾರ್ಡ್ಗಳು ಇನ್ನು ಮುಂದೆ ಆಗದಂತೆ ನೋಡ್ಕೋಬೇಕು. ಮಧ್ಯವರ್ತಿಗಳ ಅವಲೇ 1000 2000ಕ್ಕೆ ಕಾರ್ಡ್ಗಳು ಮಾಡಿಕೊಡ್ತಿದ್ದಾರೆ, ಅವನ್ನ ಕೂಡಲೇ ರದ್ದುಪಡಿಸಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ನಾವು ಕಟ್ಟಡ ಕಾರ್ಮಿಕರ ಶ್ರಮಜೀವಿಗಳ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದೀವಿ. ಇದನ್ನು ಕೂಡಲೇ ನಮ್ಮ ಕಟ್ಟಡ ಕಾರ್ಮಿಕರ ಮಂಡಳಿಗೆ ವರ್ಗಾವಣೆ ಮಾಡಬೇಕು. ಅದು ರಿಸೀವ್ಡ್ ಕಾಪಿ ನಮಗೆ ಕೊಡಬೇಕು. ಆ ವರ್ಗಾವಣೆ ಮಾಡಿರ್ತಕ್ಕಂಥ ರಿಸೀವ್ಡ್ ಕಾಪಿ ಕೂಡ ನಮಗೆ ಕಳಿಸ್ಬೇಕಂತ ಹೇಳ್ತಾ ಇಲ್ಲಿಗೆ ನಾವು ಈ ಕಾರ್ಯಕ್ರಮವನ್ನು ಶಾಂತಿಯುತವಾಗಿ ಹೋರಾಟ ಮಾಡಿರ್ತಕ್ಕಂಥ ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂಥ ಸಚಿವರಿಗೆ ಧಿಕ್ಕಾರ. ಬರಲಿ, ಬರಲಿ. ಏಕೆ ಬರಲಿ? ಸೌಲಭ್ಯಗಳಿಂದ ವಂಚಿತ ಮಾಡಿ ವಂಚಿತ ಮಾಡತಕ್ಕಂಥ ಸಚಿವರಿಗೆ ಧಿಕ್ಕಾರ. ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂಥ ಸಚಿವರಿಗೆ ಧಿಕ್ಕಾರ. ಮನೆ ಕಟ್ಟಲು ಸಹಾಯಧನ, ಮನೆ ಕಟ್ಟಲು ಸಹಾಯಧನ ಕೊಡಲೇಬೇಕು, ಕೊಡಲೇಬೇಕು. ಮನೆ ಕಟ್ಟಲು 10 ಲಕ್ಷ ಕೊಡಲೇಬೇಕು, ಕೊಡಲೇಬೇಕು. ವೈದ್ಯಕೀಯ ಚಿಕಿತ್ಸೆ 5 ಲಕ್ಷ ಕೊಡಲೇಬೇಕು. ವೈದ್ಯಕೀಯ ಚಿಕಿತ್ಸೆ 5 ಲಕ್ಷ ಕೊಡಲೇಬೇಕು, ಕೊಡಲೇಬೇಕು. ಮರಣ ಹೊಂದಿದವರಿಗೆ 5 ಲಕ್ಷ ಕೊಡಲೇಬೇಕು, ಕೊಡಲೇಬೇಕು.